ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿಯಿಂದ ಕಾರ್ಮಿಕರು ನಡೆಸುತ್ತಿರುವ ಪ್ರತಿಭಟನೆಯು ಯಾವುದೇ ವ್ಯಕ್ತಿ, ಸಂಘಟನೆಯ ವಿರುದ್ಧವಲ್ಲ ಎಂದು ಐಎನ್ಟಿಯುಸಿ ಮಂಡ್ಯ ವಿಭಾಗದ ಅಧ್ಯಕ್ಷರಾದ ನಂಜುಂಡಪ್ಪ ಹೇಳಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಸಾರಿಗೆ ಸಂಸ್ಥೆಗಳ ಕಾರ್ಮಿಕರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವುದಾಗಿ ತಿಳಿಸಿದ್ದರು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದರೂ ಸಹ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಲಿಲ್ಲ. ಆದ್ದರಿಂದ ಡಿಸೆಂಬರ್ ಮೂವತ್ತೊಂದರ ಮಧ್ಯರಾತ್ರಿಯಿಂದ ಸಾರಿಗೆ ಸಂಸ್ಥೆಯ ಎಲ್ಲ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತೆ ಮುಷ್ಕರ ನಡೆಸಲಾಗುವುದು ಎಂದರು.
ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವೇನು ಕೇಳ್ಕೊಳ್ತಾ ಇದ್ದೀವಿ ಅಂದರೆ, ಇದು ನಾವು ಯಾವುದೇ ವ್ಯಕ್ತಿಗೋಸ್ಕರ ಆಗಲಿ, ಯಾವುದೇ ಒಂದು ಸಂಘಟನೆಗಾಗಿ ನಾವು ಈ ಮುಷ್ಕರ ಮಾಡ್ತಾ ಇಲ್ಲ. ಕಾರ್ಮಿಕರಿಗಾಗಿ ಈ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಮುಷ್ಕರವನ್ನು ಮಾಡುವ ರೀತಿ ಪ್ರತಿ ಆಡಳಿತಾರೂಢ ಸರ್ಕಾರಗಳು ನಮಗೆ ಮಾಡ್ತಾ ಇವೆ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿವರೆಗೂ ಮುಷ್ಕರ ಮಾಡಿಯೇ ನಾವು ವೇತನ ಪರಿಷ್ಕರಣೆ ಮಾಡಿಸ್ಕೋಬೇಕಾಗಿದೆ. ವಿರೋಧ ಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಬಿಜೆಪಿ ಅವ್ರಿಗೆ, ಆ K S R T C ಅವ್ರದ್ದು ಏನ್ ಕೊಡ್ಬೇಕು ಕೊಟ್ಬಿಡ್ರಿ, ಯಾಕ್ರಿ ಅವ್ರನ್ನ ಹಿಂಗ್ ಮಾಡ್ತೀರಿ ಅಂತ. ಇವತ್ತು ಕಾಂಗ್ರೆಸ್ ಸರ್ಕಾರ ಚುನಾವಣೆಗೆ ಬರುವಾಗ ಪ್ರಣಾಳಿಕೆಲೇ ಹಾಕಿದ್ರು, K S R T C ನೌಕರರ ಬೇಡಿಕೆಗಳು ಏನಿವೆ ಎಲ್ಲವನ್ನು ನಾವು ಅಧಿಕಾರಕ್ಕೆ ಬಂದ ಒಂದ್ ತಿಂಗಳಲ್ಲೇ ಇತ್ಯರ್ಥ ಮಾಡ್ಕೊಡ್ತೀವಿ ಅಂತ. ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಅವರು ಏನು ಪ್ರಮಾಣ ವಚನ ಸ್ವೀಕರಿಸಿದಾಗ ನಿಮ್ K S R T C ನೌಕರರು ಏನಿದೆ ನಾನು ಅದನ್ನ ಒಂದ್ ತಿಂಗಳಲ್ಲಿ ಇತ್ಯರ್ಥ ಮಾಡ್ಕೊಡ್ತೀನಿ ಅಂದ್ರು. ಆದ್ರೆ ನಮ್ಗೆ ಯಾವುದೇ ಸರ್ಕಾರ ಇರಲಿ, ಕುಮಾರಸ್ವಾಮಿ ಅವರೇ ಆಗಿರ್ಬೋದು, ಯಡಿಯೂರಪ್ಪ ಅವರಾಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, K S R T C ನೌಕರರು ಅಂದ್ರೆ ಅವ್ರು ಯಾವುದೇ ಕ್ರಮವನ್ನು ಜರುಗಿಸಲ್ಲ. ನಾವೇ ಹೋರಾಡಿ ಬಹಳ ಇದನ್ನು ಹಿಂಸೆ ಅನುಭವಿಸಿ ಇವ್ರ ಹತ್ರ ನಾವು ವೇತನ ಪರಿಷ್ಕರಣೆ ಮಾಡಿಸ್ಕೋಬೇಕಾಗಿದೆ. ನಮ್ಮದು ಕೈಗಾರಿಕಾ ಒಪ್ಪಂದ ನಾಲ್ಕು ವರ್ಷಕ್ಕೊಂದ್ಸತಿ ವೇತನ ಪರಿಷ್ಕರಣೆ ಆಗ್ಬೇಕು. ಇವಾಗ ನಮ್ಮ ಎಂ ಡಿ ಸಾಹೇಬರು ದೇವ್ರಂತವ್ರು ಇದ್ದಾರೆ, ಅವರು ನೌಕರರ ಬಗ್ಗೆ ಅಪಾರವಾದ ಕಾಳಜಿ ಹೊಂದಿದ್ದಾರೆ. ಅವ್ರನ್ನೇ ಕರೆದು ಕೂಳ್ಸ್ಕೊಂಡು ಇವ್ರು ನಮ್ಗೆ ವೇತನ ಪರಿಷ್ಕರಣೆ ಮಾಡ್ಕೊಡ್ಬೋದು. ಅವ್ರ ಮಾತನ್ನು ಸಹ ಈ ಸರ್ಕಾರ ಕೇಳ್ತಾ ಇಲ್ಲ. ನಾವು ಬೀದಿಗಿಳಿದೆ ವಿಧಿನೇ ಇಲ್ಲ. ಆದ ಕಾರಣ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ, ನ್ಯಾಯಯುತವಾಗಿ ಕರೆ ಕೊಟ್ಟಿದ್ದೀವಿ, ಕಾನೂನಾತ್ಮಕವಾಗಿ ಕರೆ ಕೊಟ್ಟಿದ್ದೀವಿ. ಇವ್ರು ನಮ್ಮ ಬೇಡಿಕೆ ಈಡೇರಿಸದೇ ಇದ್ರೆ ಖಂಡಿತವಾಗಿಯೂ ನಾವು ಮುಷ್ಕರವನ್ನ ಮುಂದುವರಿಸ್ತೇವೆ. Nanjundappa Nanjundappa INTUC union president, Mandya division.